ನಮ್ಮೂರ ತಂಬಿಟ್ಟಿನ ಆರತಿನ ಪೂಜೆ ವಿಡಿಯೋ ಫ್ರೆಂಡ್ಸ್ ಇದು. Welcome to my channel Lucky Yashu vlogs. ಇವತ್ತಿನ ಲಾಗ್ ಬಂದು ತಂಬಿಟ್ಟಿನ ಆರತಿ ಪೂಜೆದು ಲಾಗ್ ಫ್ರೆಂಡ್ಸ್. ಇನ್ನು ಇದು ಧರ್ಮರಾಯರ ದೇವಸ್ಥಾನ ಪೂಜೆದು. ಧರ್ಮರಾಯರ ದೇವಸ್ಥಾನ ತಾವು ಪೂಜೆ ಮಾಡ್ತಾ ಇದ್ದೋ ನೋಡಿ ಫ್ರೆಂಡ್ಸ್. ತಂಬಿಟ್ಟಿನ ಆರತಿ ಎಲ್ಲ ಎತ್ಕೊಬಂದಿದ್ರು, ಚೆನ್ನಾಗಿ ಮಾಡಿ ಡೆಕೋರೇಷನ್ ಮಾಡಿಕೊಂಡು ಚೆನ್ನಾಗಿ ಎತ್ಕೊಬಂದಿದ್ರು ಫ್ರೆಂಡ್ಸ್. ಮತ್ತು ಅದು ಪೂಜೆ ಮುಗಿಸ್ಕೊಂಡು ಇಲ್ಲಿ ಮದ್ದೂರಮ್ಮನ ದೇವಸ್ಥಾನ ಇದು. ಮದ್ದೂರಮ್ಮನ ದೇವಸ್ಥಾನದಾಗ ಬಂದು, ಮದ್ದೂರಮ್ಮನ ದೇವಸ್ಥಾನದವು ತುಂಬ ಜನ ಫ್ರೆಂಡ್ಸ್. ಮದ್ದೂರಮ್ಮನ ದೇವಸ್ಥಾನ ಅಂದರೆ ಮದ್ದೂರಮ್ಮನ ದೇವಸ್ಥಾನ ಕುಲದವರು ಅವರು ಒಕ್ಲವರು ಜಾಸ್ತಿ ಜನ ಇರೋದು. ನಮ್ಮ ಮನೆ ದೇವರೇ ಅದನ್ನು, ಮದ್ದೂರಮ್ಮ ವೆಂಕಟರಮಣ ಸ್ವಾಮಿ ನಮ್ಮ ಮನೆ ದೇವರು. ಅಲ್ಲಿ ಜಾಸ್ತಿ ಕುಲದವ್ರು ಅವರಲ್ವ ಅವರು, ಅದಕ್ಕೆ ಅಲ್ಲಿ ತಗೊಬಂದಿದ್ರು. ತುಂಬ ಜನ ತಂಬಿಟ್ಟಿನಾರತಿ ತಗೊಬಂದಿದ್ರು ನೋಡಿ ಫ್ರೆಂಡ್ಸ್. ಅಲ್ಲಿಗೂ ತಂಬಿಟ್ಟಿನಾರತಿ ಎಷ್ಟು ಜನ ತಂದಿದ್ರು ಅಂದರೆ ಅಷ್ಟು ಜನ ತಂದಿದ್ದರು. ಮತ್ತು ಧರ್ಮರಾಯ ದೇವಸ್ಥಾನ ಹತ್ರ ಪಟ್ಲಮ್ಮನ ದೇವಸ್ಥಾನ ನಮ್ಮ ಮನೆ ಹತ್ರನೇ ಇರೋದು ಫ್ರೆಂಡ್ಸ್. ಅಲ್ಲಿ ಕತ್ತಲೆ ಇತ್ತು, ವೀಡಿಯೋ ಮಾಡೋಕ್ಕಾಗಲಿಲ್ಲ. 3 ಗಂಟೆ ರಾತ್ರಿಗೆ ಅಲ್ಲಿಗೆ ತಗೋ ಹೋಗಿದ್ದು, ಅದರಿಂದ ಅಲ್ಲಿ ಆಗಲಿಲ್ಲ ಫ್ರೆಂಡ್ಸ್ ವೀಡಿಯೋ ಮಾಡೋಕ್ಕೆ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಧರ್ಮರಾಯ ದೇವಸ್ಥಾನ ಪೂಜೆನೂ ಮುಗೀತು. ಮತ್ತು ಇದು ಮದ್ದೂರಮ್ಮನ ದೇವಸ್ಥಾನ ಪಂಜುನ ಸೇವೆ ಮಾಡ್ತಾವ್ರೆ ನೋಡಿ ಫ್ರೆಂಡ್ಸ್. ಪಂಜುನ ಸೇವೆ ಇದು ಮುಗಿಸ್ಕೊಂಡು, ಇದೆಲ್ಲ ಮುಗಿಸ್ಕೊಂಡು ಮತ್ತು ಬಿಸ್ಲಮ್ಮನ ದೇವಸ್ಥಾನ ಹೋಗ್ಬೇಕು. ನೋಡಿ ಇಲ್ಲೆಲ್ಲ ನಿಂತವ್ರೆ. ಇದು ನೋಡಿ, ಇದು ನಮ್ಮ ತಂಗಿ ಕ್ಲಿಪ್ ಹಾಕವಳೆ ನೋಡಿ, ಅದು ನಮ್ಮ ತಂಗಿ ಅವಳು. ನಮ್ಮ ಹುಡುಗಿ ವೀಡಿಯೋ ಮಾಡೋಕ್ಕೆ ಈ ಕಡೆ ನಿಂತಿದೆ ನನ್ನ ಸೈಡಲ್ಲಿ. ಲಾಸ್ಟ್ ಅಲ್ಲಲ್ಲಿ ಊರು ತೋಟದ ಮನೇಲಲ್ವ ಇರೋದು, ಅಲ್ಲಿಂದ ನಾನು ಪೂಜೆ ಸಾಮಾನು ತಗೊಬತ್ತೀನಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಕ್ಕೆ, ನೀವು ಇಲ್ಲಿ ಕೊಡ್ತಾಯಿರ್ರಿ ಅಂದ್ಬಿಟ್ಟು ನಾನು ಅಲ್ಲೋಗಿ ಪೂಜೆ ಸಾಮಾನು ತಗೊಂಡು ಬರೋದಕ್ಕೆ ಲೇಟಾಯಿತು. ಸರಿ ಹಿಂದೆ ನಿಂತಿದ್ದೆ ನಾನು, ಇವರೆಲ್ಲ ಫ್ರಂಟಲ್ಲಿ ನಿಂತಿದ್ದರು. ನೋಡಿ ಇದು ನಮ್ಮ ಮನೆ ಪೂಜೆ ಸಮಯ, ಪೂಜೆ ತಂಬಿಟ್ಟಿನಾರತಿ ಪೂಜೆ ಫ್ರೆಂಡ್ಸ್. ಇನ್ನು ಪೂಜೆ ಸಾಮಾನೆಲ್ಲ ಎತ್ತಿ ಇಟ್ಕೊಂಡು ತಟ್ಟೆಗೆ ಬಿಸ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ಇವಾಗ ಟಮಟೆ ನಗರ ಬರಲಿ ಅಂತಂದ್ಬಿಟ್ಟು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ರು ಫ್ರೆಂಡ್ಸ್ ಎಲ್ಲ. ಕೆಳಗಿನ ಕೆರೆಗೆ ಹೋಗಿದ್ರು ಟಮಟೆ ಕರ್ಕೊಬರೋಕ್ಕೆ, ತಂಬಿಟ್ಟಿನಾರತಿ ಕರ್ಕೊಬರೋಕ್ಕೆ. ಸರಿ ಅಂದ್ಬಿಟ್ಟು ಇಲ್ಲೆಲ್ಲ ವೆಯ್ಟ್ ಮಾಡ್ತಾಯಿದ್ರು. ನೋಡಿ ನಮ್ಮ ಮಗಳು ಎತ್ಕೊಂಡವಳೆ. ನೋಡಿ ಆ ಕಡೆ ಎಲ್ಲ ಎಷ್ಟು ಚೆನ್ನಾಗಿ ತೇರು ಥರ ಕಳಸ ಇಟ್ಕೊಂಡು ಎಷ್ಟು ಚೆನ್ನಾಗಿ ಮಾಡವ್ರೆ. ಇವರು ನನ್ನ ತಂಗಿ, ನನ್ನ ತಂಗಿ ಮಗಳು ಫ್ರೆಂಡ್ಸ್ ಇವಳು. ಇನ್ನು ತಂಬಿಟ್ಟಿನಾರತಿ ಎತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೋ ನೋಡಿ, ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಮಾಡಿಕೊಂಡು ಊರೆಲ್ಲ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇನ್ನು ಬಿಸ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಇವಾಗ. ಬಿಸ್ಲಮ್ಮನ ದೇವಸ್ಥಾನ ಅಂದರೆ ಅಲ್ಲಿಂದ ದೇವರು ಮೆರೆಸ್ಕೊಂಡು ಮೈ ತುಂಬಿಸ್ಕೊಂಡು ಇಲ್ಲಿ ಸುತ್ತಲಮ್ಮನ ದೇವಸ್ಥಾನಕ್ಕೆ ಬರಬೇಕು ಫ್ರೆಂಡ್ಸ್. ಸುತ್ತಲಮ್ಮನ ದೇವಸ್ಥಾನ ಕೊಂಡ ಹಾಕಿರೋದು, ಕೊಂಡ ಹಾಯ್ಬೇಕಲ್ವ, ಅಲ್ಲಿಂದ ನೋಡಿ ತಗೊಬರ್ಬೇಕು ಫ್ರೆಂಡ್ಸ್ ತಂಬಿಟ್ಟಿನಾರತಿ. ನೋಡಿ ಇದು ಬಿಸ್ಲಮ್ಮನ ದೇವಸ್ಥಾನ. ನೋಡಿ ಇದು ನಾನು ಎತ್ಕೊಂಡಿರೋದು.
ಎಲ್ಲರೂ ಎತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೋ. ಅಮ್ಮ ಮೈ ತುಂಬಿಸ್ಕೊಂಬರ್ಬೇಕಲ್ವ, ಅದಕ್ಕೆ ಫ್ರೆಂಡ್ಸ್. ಅಲ್ಲೊಬ್ಬರು ಕಳಸ ಇದು ದೇವ್ರ ಥರ ಲಕ್ಷ್ಮಿ ಮಾಡಿ ವಿಗ್ರಹಕ್ಕೆ ಅದಕ್ಕೆ ಅಲಂಕಾರ ಮಾಡಿ ತಗೊಬಂದವ್ರೆ ನೋಡಿ ಫ್ರೆಂಡ್ಸ್. ನೋಡಿ, ಇದು ಆನೆ ಮೇಲೆ ತೇರು ಅಂಬಾರಿ ಥರ ತಗೊಬಂದವ್ರೆ. ತುಂಬ ಚೆನ್ನಾಗಿ ಎಲ್ಲ ಮಾಡ್ಕೊಬಂದಿದ್ರು ನೋಡಿ ಫ್ರೆಂಡ್ಸ್ ಎಲ್ರೂ. ಅಷ್ಟು ಚೆನ್ನಾಗಿತ್ತು ಎಲ್ಲ ನೋಡೋಕ್ಕೆ. ತುಂಬ ಜನ. ಇದು ನನ್ನ ತಂಗಿ ಮಗ, ಅವನ ಕೈಗೆ ಪೂಜೆ ಸಾಮಾನು ಕೊಟ್ಟಿದ್ದೆ ನೋಡಿ ಫ್ರೆಂಡ್ಸ್. ನಾನು ಕಳಸ ಎತ್ಕೊಂಡಿದ್ನಲ್ಲ, ಸರಿ ಅಂದ್ಬಿಟ್ಟು ಅವನ ಕೈಗೆ ಪೂಜೆ ಸಾಮಾನು ಕೊಟ್ಟಿದ್ದೆ. ಅವಳು ನನ್ನ ಮಗಳು ಬಂದು ವೀಡಿಯೋ ಮಾಡ್ತಾಯಿದ್ಲು. ಇನ್ನು ನನ್ನ ತಂಗಿ ಆ ಮಗಿನ ಎತ್ಕೋಬೇಕಲ್ವ, ಅವಳ ಮಗಳು ಕೆಳಗೆ ಇಳಿಯೋದೇ ಇಲ್ಲ ಅಂತಾಳೆ. ಅದಕ್ಕೆ ಅವಳನ್ನ ಎತ್ಕೊಂಡು ನಿಂತಿದ್ಲು ನೋಡಿ. ಇದು ಪಂಜನ ಸೇವೆ ಮಾಡ್ತಾವ್ರೆ. ಅವ್ರಿಗೆ ಬಂದು ನಾಡ್ಮಾರಮ್ಮ ಬರ್ತಾರೆ ಫ್ರೆಂಡ್ಸ್. ಅವರು ಮೈ ತುಂಬ್ತಾರೆ. ಅವರು ಮೈ ತುಂಬಿಕೊಂಡು ನಾಡ್ಮಾರಮ್ಮ ಪಂಜನ ಸೇವೆ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಅಲ್ಲೆಲ್ಲ ವೆಯ್ಟ್ ಮಾಡ್ತಾಯಿದ್ದೋ ನೋಡಿ. ಅಮ್ಮ ಬಂದ್ಲು, ಬಿಸ್ಲಮ್ಮ. ಮೆರವಣಿಗೆ ನೋಡಿ ಕಳಸ ಇಟ್ಕೊಂಡು ಬಂದವ್ರೆ ಅವರು. ಅವನು ಇಲ್ಲಿಂದ ಸುತ್ತಲಮ್ಮನ ದೇವಸ್ಥಾನದ ಹತ್ರ ಹಂಗೆ ಒಳಮೆರ್ಕೊಂಡು ಇದು ಮಾಡಿಕೊಂಡು ಒಯ್ತಾರೆ ಫ್ರೆಂಡ್ಸ್. ಅವರು ಮೈ ತುಂಬಿಸ್ಕೊಂಡು ಹೋಗಿ ಅಲ್ಲಿ ಕೊಂಡ ಒಯ್ಬೇಕು ಅಲ್ವಾ, ಅದಕ್ಕೆ ನೋಡಿ ಆ ಥರ ಮಾಡ್ತಾವ್ರೆ. ಎಲ್ಲರೂ ವೆಯ್ಟ್ ಮಾಡಿಕೊಂಡು ಆ ಅಮ್ಮನ ಹಿಂದೆ ಎಲ್ಲ ಕಳಸ ತಂಬಿಟ್ಟಿನ ಆರತಿ ಎತ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಎಲ್ರೂ. ಇನ್ನು ಹೋಗಿ ಅವರು.
ಇನ್ನು ನೋಡಿ ಫ್ರೆಂಡ್ಸ್, ಇನ್ನು ಕೊಂಡದ ಬಾಗ್ಲಿಗೆ ಬಂದರು. ಕೊಂಡದ ಬಾಗ್ಲದಲ್ಲಿ ಇನ್ನು ಕಳಸ ಎಲ್ಲ ತಗೋ ಹೋಗಿ ದೇವಸ್ಥಾನ ಮುಂದೆ ಇಟ್ಬಿಟ್ಟು ಮತ್ತು ನೋಡಿ ಕೊಂಡದ ಬಾಗ್ಲ ಹತ್ರ ಬಂದು ವೀಡಿಯೋ ಮಾಡ್ತಾಯಿದ್ರು. ನಮ್ಮ ಮನೆಯವರು ನೀರಿನ ಟ್ಯಾಂಕ್ ಇತ್ತು, ಅಲ್ಲಿ ಟ್ಯಾಂಕ್ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡವ್ರೆ. ಅವ್ರಿಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಇನ್ನು ನೋಡಿ ತಾಯಿ ಕೊಂಡ ಆಯ್ದ್ಲು, ಕೊಂಡ ಆಯ್ಕೊಂಡು ಬಂದು ಇಲ್ಲೂ ನೋಡಿ ಫ್ರೆಂಡ್ಸ್, ಇಲ್ಲೂ ಕುಂದ್ಲು ಕುಂದ್ಲು ಅಂದರೆ ಅಷ್ಟು ಕುಂದ್ಲು. ತಾಯಿಗೆ ಸಂತೋಷ ಆಗೋಯ್ತು. ಫುಲ್ಲು ನಗು ಮುಖದಿಂದ ಏನು ಹಂಗೆ ಕುಂದ್ಲು ಅಂದರೆ ಕುಂದ್ಲು ಫ್ರೆಂಡ್ಸ್. ಎಲ್ರೂ ಅಷ್ಟು ಚೆನ್ನಾಗಿ ಎಲ್ರೂ ನೋಡಿ ಅಲ್ಲಿರೋ ನಿಂತಿರೋರ್ನೆಲ್ಲ ಕುಣೀರಿ ಕುಣೀರಿ ಅಂತ ಏನು ಇದು ಮಾಡ್ತಾವ್ರೆ. ಡೋಲು ಹೊಡಿತಾಯಿದ್ರೆ ಅಲ್ಲಿಗೆ ಡೋಲು ಹೊಡಿಯೋರ್ನ ಚೆನ್ನಾಗಿ ಡೋಲು ಹೊಡೀರಿ ಅಂತ ಕೈ ಬೆಟ್ಟ ಆಡಿಸ್ತವ್ರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಹುಡುಗರು ನಿಂತವರಲ್ಲ, ಅವ್ರನ್ನೆಲ್ಲ ಕುಣಿಯಮ್ಮ ಕುಣೀರಿ ಕುಣೀರಿ ಅಂತ ಏನು ಕುಣಿಸ್ತಾವಳೆ ಅಂದರೆ ಹಂಗೆ ಕುಣಿಸ್ತಾವಳೆ. ಆ ತಾಯಿನೂ ಕುಣ್ಕೊಂಡು ಅವ್ರನ್ನೂ ಕುಣಿಸ್ತಾವಳೆ ಫ್ರೆಂಡ್ಸ್. ಅಷ್ಟು ಸಂತೋಷ ಆಗೋಯ್ತು ಆ ಯಮ್ಮಂಕ. ಏನು ನಗಿತಾವಳಂದರೆ ಆ ಥರ ನಗಿತಾವಳೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹುಡುಗರನ್ನೆಲ್ಲ ಕುಣಿಸ್ತಾವಳೆ ಫ್ರೆಂಡ್ಸ್ ಆ ತಾಯಿ. ಚೆನ್ನಾಗಿ ಮಾಡಿಕೊಂಡು ಚೆನ್ನಾಗಾಯಿತು ಫ್ರೆಂಡ್ಸ್. ಕೊಂಡನೂ ಚೆನ್ನಾಗಾಯಿತು, ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಇನ್ನು ದೇವಸ್ಥಾನದೊಳಗೆ ಹೋದರು ಫ್ರೆಂಡ್ಸ್. ನೋಡಿ ಇದು ಸುತ್ತಲಮ್ಮನ ದೇವಸ್ಥಾನ ಇದೇ ರೀತಿ ಇರೋದದು. ಮೇಲೆ ಏನೋ ಗೋಪುರ ಏನೂ ಕಟ್ಟೋದಿಲ್ಲ ಫ್ರೆಂಡ್ಸ್. ಅದು ಮಳೆ ಬಿಸಿಲಲ್ಲಿ ಒಣಗಬೇಕಂತೆ ಆ ಥರ ಆ ತಾಯಿ. ಅದಕ್ಕೆ ನೋಡಿ ಆ ಥರ ಮಾಡವ್ರೆ ಫ್ರೆಂಡ್ಸ್ ದೇವಸ್ಥಾನ. ನೋಡಿ ತಂಬಿಟ್ಟಿನ ಆರತಿ ಎಲ್ಲನೂ ಒಳಗಡೆ ತಗೋ ಹೋಗಿ ಇಟ್ಟಿದ್ರಲ್ಲ ಎಲ್ರೂ. ಇನ್ನು ಒಳಗಡೆ ಕೊಂಡ ಆಯಿತು, ಇನ್ನೆಲ್ಲ ಒಳಗಡೆ ಬಂದರು ಫ್ರೆಂಡ್ಸ್. ನೋಡಿ ಆ ಥರ ಮಾಡ್ತಾವ್ರೆ ಎಲ್ರೂ. ಮೆರವಣಿಗೆ, ದೇವಸ್ಥಾನ ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಇನ್ನು thank you for watching.